ಆತ ಬದುಕಿದ್ದು ಕೇವಲ 18 ವರ್ಷ 8 ತಿಂಗಳು 8 ದಿನಗಳು ಮಾತ್ರ. ಹದಿಹರೆಯಕ್ಕೆ ಕಾಲಿಡುತ್ತಿರಬೇಕಾದರೆ ಅವನು ಕಂಡ ಅತಿದೊಡ್ಡ ಕನಸು ಅಂದ್ರೆ ಅದು ತಾಯ್ನಾಡಿನ ಸ್ವಾತಂತ್ರ್ಯವಾಗಿತ್ತು. ತನ್ನ ಕನಸಿನ ಸಾಕ್ಷಾತ್ಕಾರ ಕೇವಲ ಕ್ರಾಂತಿಯಿಂದ ಮಾತ್ರ ಸಾಧ್ಯ ಎಂಬುದನ್ನ ಅವನು ಅಚಲವಾಗಿ ನಂಬಿದ್ದ. ಅವನೇ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಅತಿ ಕಿರಿಯ ಕ್ರಾಂತಿವೀರರಲ್ಲೊಬ್ಬ ಖುದಿರಾಮ್ ಬೋಸ್. ಬಹುಶಃ ಈತನ ಬಗ್ಗೆ ಕೇಳಿದವರು ತಿಳಿದವರು ತುಂಬಾ ಕಡಿಮೆ ಇರಬಹುದು. ಈ ಹೊತ್ತಿನಲ್ಲಿ ಖುದಿರಾಮ್ ಬೋಸ್ ಎನ್ನುವ ಕ್ರಾಂತಿವೀರರ ಬಗ್ಗೆ ಒಂದಷ್ಟು ವಿಷಯಗಳು ನಾ ಕಂಡಂತೆ ನಿಮ್ಮ ಮುಂದೆ. ಖುದಿರಾಮ್ ಬೋಸ್ 1889 ಡಿಸೆಂಬರ್ 3ರಂದು ಅಂದಿನ ಬಂಗಾಳ ಪ್ರೆಸಿಡೆನ್ಸಿಯ ಮೇದಿನೀಪುರ ಎಂಬಲ್ಲಿ ತ್ರೈಲೋಕ್ಯನಾಥ್ ಬೋಸ್ ಲಕ್ಷ್ಮೀಪ್ರಿಯದೇವಿ ದಂಪತಿಗಳ ಮಗನಾಗಿ ಜನನ. ಅವನು ತನ್ನ ತಂದೆ ತಾಯರ ನಾಲ್ಕನೇ ಮಗು ಹಾಗೂ ಏಕ ಮಗ. ಅವನ ತಂದೆ ತ್ರೈಲೋಕ್ಯನಾಥ್ ಬೋಸ್ ಅವರು ಬ್ರಿಟಿಷ್ ಸರ್ಕಾರದ ಕೆಳಗೆ ನೇರ್ಜೋಲ್ ಎಂಬಲ್ಲಿ ತಹಸೀಲ್ದಾರ್ ಆಗಿದ್ದರು. ಖುದಿರಾಮ್ ತನ್ನ 5ನೇ ವರ್ಷಕ್ಕೆ ತಾಯಿಯನ್ನು, ಮುಂದಿನ ವರ್ಷ ತಂದೆಯನ್ನು ಕಳೆದುಕೊಳ್ಳುತ್ತಾನೆ. ತಬ್ಬಲಿಯಾದ ಅವನನ್ನ ಹಿರಿಯಕ್ಕಳಾದ ಅಪರೂಪ ರಾಯ್ ತನ್ನೊಂದಿಗೆ ಕರೆದೊಯ್ಯುತ್ತಾಳೆ. ಬಾವ ಅಮೃತ್ಲಾಲ್ ರಾಯ್ ಖುದಿರಾಮ್ನನ್ನ ತುಮ್ಮುಕ್ ಎಂಬಲ್ಲಿನ ಹ್ಯಾಮಿಲ್ಟನ್ ಹೈಸ್ಕೂಲ್ಗೆ ಸೇರಿಸುತ್ತಾರೆ. ಬಂಗಾಳದಲ್ಲಿ ಸ್ವಾತಂತ್ರ್ಯದ ಕಾವು ಏರುತ್ತಿದ್ದ ಕಾಲ 1902-3ರ ಕಾಲಘಟ್ಟ. ಕೋಲ್ಕತ್ತಾದ ಕ್ರಾಂತಿಕಾರಿ ಸನ್ಯಾಸಿ ಶ್ರೀ ಅರಬಿಂದೋ ಹಾಗೂ ಸ್ವಾಮಿ ವಿವೇಕಾನಂದರವರ ಶಿಷ್ಯೆ ಸಿಸ್ಟರ್ ನಿವೇದಿತಾ ಹಲವು ಬಾರಿ ಮಿಡ್ನಾಪುರಕ್ಕೆ ಆ ಕಾಲದಲ್ಲಿ ಭೇಟಿ ಕೊಡುತ್ತಾರೆ. ಯುವ ಜನತೆಯನ್ನ ಸ್ವಾತಂತ್ರ್ಯ ಹೋರಾಟದತ್ತ ಆಕರ್ಷಿಸುವುದಕ್ಕೋಸ್ಕರ ಅವರು ಅಲ್ಲಿ ಹಲವು ಸಭೆಗಳನ್ನ, ಬೈಠಕ್ಗಳನ್ನ ನಡೆಸುತ್ತಾರೆ. ಅವರ ಭಾಷಣದ ವೈಖರಿ ಖುದಿರಾಮ್ನನ್ನ ಬಹಳವಾಗಿ ಪ್ರಭಾವಿತನನ್ನಾಗಿಸುತ್ತದೆ.
ಹದಿಹರೆಯಕ್ಕೆ ಕಾಲಿಡುತ್ತಿರಬೇಕಾದರೆ ಸ್ವಾತಂತ್ರ್ಯ ಹೋರಾಟದ ಬೇಗೆಗೆ ಅವನು ಧುಮುಕುತ್ತಾನೆ. ಕೇವಲ 15ರ ಪ್ರಾಯದಲ್ಲೇ ಬ್ರಿಟಿಷರ ವಿರುದ್ಧ ಕರಪತ್ರ ವಿತರಣೆ ಮಾಡಿದ ಆರೋಪದಲ್ಲಿ ಖುದಿರಾಮ್ನನ್ನು ಬಂಧಿಸಲಾಗುತ್ತದೆ. ಆದರೆ ಬ್ಯಾರಿಸ್ಟರ್ ಬೀರೇಂದ್ರನಾಥ್ ಸಸ್ಮಾಲ್ ಅವರು ಸಮಯೋಚಿತವಾದ ಪರಿಣಾಮಕಾರಿ ವಾದದಿಂದ ಅವನನ್ನು ರಕ್ಷಿಸುತ್ತಾರೆ. ಕೋಲ್ಕತ್ತಾ ಮೂಲದ ಕ್ರಾಂತಿಕಾರಿ ಹೋರಾಟ ಸಮಿತಿಯಾದಂತಹ ಅನುಶೀಲನ್ ಸಮಿತಿಯೊಂದಿಗೆ ಅವನು ತನ್ನನ್ನು ಗುರುತಿಸಿಕೊಳ್ಳುತ್ತಾನೆ. ಕರ್ಸನ್ ಪ್ರಭುವಿನ ದುರಾಡಳಿತ ಹಾಗೂ ಬಂಗಾಳ ವಿಭಜನೆ ಆ ಕಾಲದಲ್ಲಿ ಕೋಲ್ಕತ್ತಾದಲ್ಲಿ ಅಸಹಿಷ್ಣುತೆ ಭುಗಿಲೇಳುವಂತೆ ಮಾಡಿತ್ತು. ಯುವ ಜನತೆ ಕ್ರಾಂತಿಕಾರಿ ಹೋರಾಟದತ್ತ ಒಲವು ತೋರತೊಡಗಿದರು. ಇದರ ಫಲವಾಗಿ ಹುಟ್ಟಿಕೊಂಡ ಕ್ರಾಂತಿಕಾರಿ ಸಮಿತಿಯೇ ಅನುಶೀಲನ್ ಸಮಿತಿ. ಇಂತಹ ಕ್ರಾಂತಿಕಾರಿಗಳನ್ನು ಹತ್ತಿಕ್ಕಲು ಬ್ರಿಟಿಷ್ ನ್ಯಾಯಾಧೀಶರುಗಳು ಸ್ವಾತಂತ್ರ್ಯ ಚಳುವಳಿಯ ಕೇಸುಗಳಲ್ಲಿ ಏಕಪಕ್ಷೀಯವಾದ ಘನಘೋರ ಶಿಕ್ಷೆಗಳನ್ನು ವಿಧಿಸುತ್ತಿದ್ದರು. ಈ ಸಾಲಿಗೆ ಸೇರಿದ ಒಬ್ಬರು ಬ್ರಿಟಿಷ್ ನ್ಯಾಯಾಧೀಶರಾಗಿದ್ದರು ಕಿಂಗ್ಸ್ ಫೋರ್ಡ್. ಅವರು ಇಂತಹ ಕಟು ತೀರ್ಪುಗಳನ್ನ ನೀಡುವ ಮೂಲಕ ಕ್ರಾಂತಿಕಾರರ ಕೆಂಗಣ್ಣಿಗೆ ಗುರಿಯಾಗಿದ್ದರು. ಅನುಶೀಲನ್ ಸಮಿತಿಯು ಒಂದೆರಡು ಬಾರಿ ಅವರ ಹತ್ಯೆಯ ಸಂಚು ರೂಪಿಸಿ ಪರಾಜಯಗೊಂಡಿತ್ತು. ಗುಪ್ತಚರ ಇಲಾಖೆಗೆ ಇದರ ಸುಳಿವು ಸಿಕ್ಕಿದ್ದರಿಂದ ಸರ್ಕಾರ ಕಿಂಗ್ಸ್ ಫೋರ್ಡ್ ಅನ್ನ ಬಂಗಾಳದಿಂದ ಬಿಹಾರದ ಮುಜಫರ್ಪುರಕ್ಕೆ ವರ್ಗಾವಣೆ ಮಾಡುತ್ತದೆ. ಆದರೆ ಕ್ರಾಂತಿಕಾರರು ತಮ್ಮ ಛಲದಲ್ಲೇ ಅಚಲರಾಗಿದ್ದರು. ಕಿಂಗ್ಸ್ ಫೋರ್ಡ್ ಅನ್ನ ಸ್ಕೆಚ್ ಮಾಡಿ ವಧಿಸುವ ಜವಾಬ್ದಾರಿ ಖುದಿರಾಮ್ ಬೋಸ್ ಹಾಗೂ ಪ್ರಫುಲ್ಲ ಚಾಕಿ ಎಂಬ ಕ್ರಾಂತಿಕಾರರಿಗೆ ನೀಡಲಾಯಿತು. ಇಬ್ಬರು ಹರೇನ್ ಸರ್ಕಾರ್ ಮತ್ತು ದಿನೇಶ್ ಚಂದ್ರ ರಾಯ್ ಎಂಬ ಹೆಸರುಗಳನ್ನು ಸ್ವೀಕರಿಸಿ ಮುಜಫರ್ಪುರಕ್ಕೆ ಬಂದು ಒಂದು ಧರ್ಮಶಾಲೆಯಲ್ಲಿ ವಾಸಿಸಲು ಪ್ರಾರಂಭಿಸಿದರು. ಮುಂದಿನ 3 ವಾರಗಳ ಕಾಲ ತಮ್ಮ ಗುರುತನ್ನ ಯಶಸ್ವಿಯಾಗಿ ಮರೆಮಾಚಿ ನಿಂತು ಕಿಂಗ್ಸ್ ಫೋರ್ಡಿನ ದಿನಚರಿ ಬಹು ಹತ್ತಿರದಿಂದ ಗಮನಿಸುತ್ತಾರೆ. ಕೊನೆಗೂ ಆ ದಿನ ಬಂತು. 1908 ಏಪ್ರಿಲ್ 29. ತಮ್ಮ ಪದ್ಧತಿ ಕಾರ್ಯಗತಗೊಳಿಸಲು ರಾತ್ರಿಯೇ ಸೂಕ್ತ ಸಮಯ ಎಂದು ಅವರು ತೀರ್ಮಾನಿಸಿದರು. ರಾತ್ರಿ ಸುಮಾರು 8:30 ಹೊತ್ತಿಗೆ ಮುಜಫರ್ಪುರದ ಯುರೋಪಿಯನ್ ಕ್ಲಬ್ನ ಕಾಂಪೌಂಡಿನ ಹೊರಗೆ ಬಾಂಬ್ ಹಿಡಿದು ಇಬ್ಬರು ಕಾಯುತ್ತಿದ್ದರು.
ಕುದುರೆ ಗಾಡಿಯೊಂದು ಕ್ಲಬ್ನಿಂದ ಹೊರಗೆ ಬರುತ್ತಿರುವುದನ್ನ ಗಮನಿಸಿದ ಖುದಿರಾಮ್ ಬೋಸ್ ಹಾಗೂ ಪ್ರಫುಲ್ಲ ಚಾಕಿ ಗಾಡಿಯ ಕಡೆಗೆ ಓಡಿ ತಮ್ಮ ಕೈಯಲ್ಲಿದ್ದ ಬಾಂಬ್ಗಳನ್ನ ಎಸೆದು ಕತ್ತಲೆಯಲ್ಲಿ ಕಣ್ಮರೆಯಾಗುತ್ತಾರೆ. ಇಬ್ಬರು ಆಲಿಂಗನ ಮಾಡಿ ಬದುಕಿ ಉಳಿದರೆ ಮತ್ತೆ ಕೋಲ್ಕತ್ತಾದಲ್ಲಿ ಕಾಣುವ ಎಂಬ ಭರವಸೆಯೊಂದಿಗೆ ವಿರುದ್ಧ ದಿಕ್ಕಿಗೆ ಓಡಿ ತಪ್ಪಿಸಿಕೊಳ್ಳುತ್ತಾರೆ. ಹದಿಹರೆಯದ ಖುದಿರಾಮ್ ಆ ರಾತ್ರಿ ಪೂರ್ತಿ ರೈಲ್ವೆ ಟ್ರ್ಯಾಕಿನ ಮೂಲಕ ಓಡುತ್ತಾನೆ. ಬೆಳಗಾಗುವಷ್ಟರಲ್ಲಿ ಸುಮಾರು 25 ಮೈಲು ದೂರದ ವೈನಿ ಸ್ಟೇಷನ್ ತಲುಪುತ್ತಾನೆ. ಸ್ಟೇಷನ್ನ ಅಂಗಡಿಯೊಂದರಲ್ಲಿ ಕುಡಿಯಲು ನೀರು ಕೇಳುತ್ತಾನೆ. ಅವನು ದಣಿದು ಕಂಗಾಲಾಗಿದ್ದ. ಅವನ ವಸ್ತ್ರಗಳು ಬೆವರು ಹಾಗೂ ಮಣ್ಣಿನಿಂದ ಕೊಳಕಾಗಿತ್ತು. ಆ ಹೊತ್ತಿಗಾಗಲೇ ಬಾಂಬ್ ದಾಳಿ ಸುದ್ದಿ ಕಾಡ್ಗಿಚ್ಚಿನಂತೆ ಹರಡಿತ್ತು. ಸ್ಟೇಷನ್ನಲ್ಲಿ ನಿಂತಿದ್ದ ಗುಂಪೊಂದು ಮಾತನಾಡುತ್ತಿರುವುದು ಖುದಿರಾಮ್ನ ಕಿವಿಗೆ ಬೀಳುತ್ತದೆ. ನಿನ್ನೆ ಬಾಂಬ್ ದಾಳಿ ನಡೆದದ್ದು ಜಡ್ಜ್ ಗಾಡಿಯ ಮೇಲೆ ಅಲ್ಲ, ಬ್ಯಾರಿಸ್ಟರ್ ಕೆನ್ನಡಿಯ ಪತ್ನಿ ಹಾಗೂ ಮಗಳು ಸಾವನ್ನಪ್ಪಿದ್ದರು ಎಂದೆಲ್ಲ ಮಾತನಾಡುತ್ತಿದ್ದರು. ಇದನ್ನು ಕೇಳಿ ದಂಗಾದ ವಿಚಲಿತನಾದ ಅವನು ಇನ್ನೊಮ್ಮೆ ಅವರಲ್ಲಿ ಕೇಳ್ತಾನೆ, ಹಾಗಾದ್ರೆ ಜಡ್ಜ್ ಹಿಂದಿನ ಗಾಡಿಯಲ್ಲಿದ್ರು ಎಂಬ ಉತ್ತರ ಲಭಿಸುತ್ತದೆ. ಗುರಿ ತಪ್ಪಿ ಹೋಯಿತಲ್ಲ ಎಂದು ವಿಚಲಿತನಾದ ಅವನು ಒಂದು ಕ್ಷಣಕ್ಕೆ ಖಿನ್ನನಾಗುತ್ತಾನೆ. ಅದೇ ಕ್ಷಣ ದೂರದಲ್ಲಿದ್ದ ಪೊಲೀಸ್ ಪೇದೆಗಳು ಇಬ್ಬರು ಇದನ್ನೆಲ್ಲ ಗಮನಿಸುತ್ತಿರುತ್ತಾರೆ. ಖುದಿರಾಮ್ನ ಕೊಳಕು ಬಟ್ಟೆಗಳು, ಕೆಸರಾದ ಪಾದಗಳು ಇವನ್ನೆಲ್ಲ ಗಮನಿಸಿದ ಪೊಲೀಸ್ಗೆ ಸಂಶಯ ಬಲವಾಗುತ್ತದೆ. ಅವರು ತಕ್ಷಣ ಅವನನ್ನು ಹಿಂಬದಿಯಿಂದ ಹಿಡಿದು ಬಂಧಿಸುತ್ತಾರೆ, ಸ್ಟೇಷನ್ಗೆ ಕೊಂಡೊಯ್ಯುತ್ತಾರೆ. ಇನ್ನೊಂದು ಕಡೆ ಪ್ರಫುಲ್ಲ ಚಾಕಿ ಮನೆಯೊಂದರಲ್ಲಿ ಸ್ನಾನ ಮಾಡಿ ಬಟ್ಟೆ ಬರೆ ಬದಲಾಯಿಸಿ ಸಮಷ್ಟಿಪುರ ರೈಲ್ವೆ ಸ್ಟೇಷನ್ನಿಂದ ಕೋಲ್ಕತ್ತಾಗೆ ಟ್ರೈನ್ ಏರುತ್ತಾನೆ. ಇಲ್ಲಿ ಅವನ ದುರಾದೃಷ್ಟ ಏನು ಅಂದ್ರೆ, ಇಂಡಿಯನ್ ಇಂಪೀರಿಯಲ್ ಪೊಲೀಸ್ನ ಸಬ್ ಇನ್ಸ್ಪೆಕ್ಟರ್ ನಂದಲಾಲ್ ಬ್ಯಾನರ್ಜಿ ಕೂಡ ಅದೇ ಕಂಪಾರ್ಟ್ಮೆಂಟಿನಲ್ಲಿ ಪ್ರಯಾಣ ಮಾಡುತ್ತಿದ್ದರು. ಸಂಶಯ ಮೂಡಿದ ಅವರು ಪ್ರಫುಲ್ಲ ಚಾಕಿಯನ್ನ ಮಾತನಾಡಿಸುತ್ತಾರೆ. ಇದರಿಂದ ಅಸ್ವಸ್ಥಗೊಂಡ ಪ್ರಫುಲ್ಲ ಚಾಕಿ ಮುಂದಿನ ಸ್ಟೇಷನ್ನಲ್ಲಿ ಬೋಗಿ ಬದಲಾಯಿಸುತ್ತಾನೆ. ತಕ್ಷಣ ನಂದಲಾಲ್ ಬ್ಯಾನರ್ಜಿ ಅದೇ ಸ್ಟೇಷನ್ನಿಂದ ಪೊಲೀಸ್ ವರಿಷ್ಠರಿಗೆ ತಮ್ಮ ಸಂಶಯವನ್ನು ಟೆಲಿಗ್ರಾಮ್ ಮಾಡ್ತಾನೆ. ಅವನನ್ನು ಕೂಡಲೇ ಬಂಧಿಸಲು ಆದೇಶ ಕೊಡುತ್ತಾರೆ. ಪ್ರಫುಲ್ಲ ಚಾಕಿ ಓಡಿ ತಪ್ಪಿಸಿಕೊಳ್ಳಲು ನೋಡ್ತಾನೆ, ಆದ್ರೂ ಸಾಧ್ಯವಾಗುವುದಿಲ್ಲ. ಆದರೆ ಪೊಲೀಸರಿಗೆ ಹಿಡಿತ ಕೊಡದೆ ಸ್ವಯಂ ಗುಂಡಿಕ್ಕಿ ಪ್ರಾಣತ್ಯಾಗ ಮಾಡುತ್ತಾನೆ.
ಇತ್ತ ಖುದಿರಾಮ್ ಬೋಸನ್ನ ಬಂಧಿಸಿ ಕೋರ್ಟಿಗೆ ಹಾಜರುಪಡಿಸಲಾಗುತ್ತದೆ. ತುರ್ತು ವಿಚಾರಣೆ ನಡೆಯುತ್ತದೆ. ಕ್ರಾಂತಿವೀರರು ದುಷ್ಟನಾದ ಜಡ್ಜ್ ಕಿಂಗ್ಸ್ ಫೋರ್ಡನ್ನ ಹತ್ಯೆ ಮಾಡಲು ತೀರ್ಮಾನಿಸಿದ್ದರು. ಆದರೆ ಬ್ಯಾರಿಸ್ಟರ್ ಆಗಿದ್ದ ಕೆನ್ನಡಿಯ ಪತ್ನಿ ಹಾಗೂ ಮಗಳು ಇಬ್ಬರು ಅಮಾಯಕರು ಸಾವನ್ನಪ್ಪಿದರು ಎಂಬುದು ನಿಜಕ್ಕೂ ದುರಾದೃಷ್ಟಕರ. ಖುದಿರಾಮ್ ಬೋಸ್ಗೆ ಕೋರ್ಟ್ ಮರಣದಂಡನೆ ವಿಧಿಸುತ್ತದೆ. 1908 ಆಗಸ್ಟ್ 11ರಂದು ಬೆಳಗ್ಗೆ ಖುದಿರಾಮ್ನನ್ನು ಗಲ್ಲಿಗೇರಿಸಲಾಯಿತು. ಅವರ ಗುರಿ ತಪ್ಪಿತು ಎಂಬುದು ಸತ್ಯ. ಆದರೆ ಲಕ್ಷ್ಯ ಮಾತ್ರ ತಾಯ್ನಾಡಿನ ಸ್ವಾತಂತ್ರ್ಯವಾಗಿತ್ತು ಎಂಬುದರಲ್ಲಿ ಸಂದೇಹವಿಲ್ಲ. ಮುಗುಳ್ನಗುತ್ತಲೇ ಅವನು ನೇಣುಗಂಬವನ್ನು ಎದುರಿಸುತ್ತಾನೆ. ಹೀಗೆ ತಾಯ್ನಾಡಿಗಾಗಿ ಪ್ರಾಣತ್ಯಾಗ ಮಾಡಿದ ಅತಿ ಚಿಕ್ಕ ಕ್ರಾಂತಿಗಾರರಲ್ಲಿ ಒಬ್ಬನಾಗಿ ಚರಿತ್ರೆಯ ಪುಟ ಸೇರ್ತಾನೆ. ಕೇವಲ 5ನೇ ವರ್ಷಕ್ಕೆ ತಂದೆ ತಾಯರನ್ನ ಕಳೆದುಕೊಂಡು ತಬ್ಬಲಿಯಾದ ಖುದಿರಾಮ್ ಬೋಸ್ 18ರ ಹರೆಯದಲ್ಲೇ ಸ್ವಾತಂತ್ರ್ಯ ಎಂಬ ಕನಸನ್ನ ಬಾಕಿ ಇರಿಸಿ ಯಾತ್ರೆ ಮುಗಿಸುತ್ತಾನೆ. ಹಿಂಸೆ ಯಾವುದಕ್ಕೂ ಪರಿಹಾರವಲ್ಲ ಎಂಬುದು ಒಂದು ಸತ್ಯ. ಆದರೆ ಸ್ವಾತಂತ್ರ್ಯ ಎಂಬ ಕನಸು ನನಸಾಗಲು ಅಹಿಂಸಾ ಹೋರಾಟದಿಂದ ಮಾತ್ರ ಸಾಧ್ಯವಿಲ್ಲ ಎಂದು ನಂಬಿದ್ದ ಒಂದಷ್ಟು ಕ್ರಾಂತಿಕಾರರು ಆ ಕಾಲದಲ್ಲಿ ಇದ್ದರು. ತಮ್ಮ ಬಲಿದಾನ ಮುಂದಿನ ಪೀಳಿಗೆಯ ಸ್ವಾತಂತ್ರ್ಯಕ್ಕೋಸ್ಕರ ಮಾತ್ರ ಎಂದು ಅವರು ಬಲವಾಗಿ ನಂಬಿದ್ದರು. ಸ್ವಾತಂತ್ರ್ಯ ಹೋರಾಟದ ಚರಿತ್ರೆಯ ಪುಟಗಳನ್ನು ನಾವು ತಿರುವುತ್ತಾ ಹೋದರೆ ಬಹುಶಃ ಇಂತಹವರಿಗೆ ಸಿಕ್ಕಿದ ಮನ್ನಣೆ ಅದು ಬಹು ಚಿಕ್ಕದಾಗಿರಬಹುದು. ಆದರೆ ಇಂದು ನಾವು ಅನುಭವಿಸುತ್ತಿರುವ ಈ ಸ್ವಾತಂತ್ರ್ಯದಲ್ಲಿ ಇಂತಹ ಕ್ರಾಂತಿಕಾರರ ಕೊಡುಗೆಯೂ ಇದೆ ಎಂಬುದನ್ನ ನಾವು ಅರಿಯಲೇಬೇಕು. ಇಂತಹವರನ್ನು ಕೂಡ ನಾವು ಸ್ಮರಿಸಲೇಬೇಕು ಎಂದು ಹೇಳುತ್ತಾ ಎಲ್ಲರಿಗೂ ನನ್ನ ಸ್ವಾತಂತ್ರ್ಯ ಹಬ್ಬದ ಶುಭಾಶಯಗಳು. ವಂದೇ ಮಾತರಂ. ಜೈ ಹಿಂದ್.